ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾದಿ ಮನಗಂಡ ಹುರುಪೀಲೆ. ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾತಿದರ ಪೀಲೆ. ಒಲ್ಲಾಗಿ ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರ ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೊಗದಿ ಕುರುಪೀಲೆ. ಇಷ್ಟೆಲ್ಲ ಆದ್ಮ್ಯಾಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ. ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀ ಚಂದಂಗ. ಮರ್ಯಾದೆ ಕಳಿಯಾಕ ನಿತ್ತಾರ ನನಗಲ್ಲ ಬಾಳ್ ಹೊತ್ತಿನ ದಗದ. ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಮಾಡಲಿ ಸಂಸಾರ.
ಹೊಡ್ಕೊಂಡು ಹೊಂಟಾರ ಗೌಡರು ಹುಡುಕುತ್ತಿ ಆಸಾರ. ಹುಟ್ಟೂರ ಬಿಟ್ಟು ಬಂದ ನಿತ್ತಾರ ಗೋವಿಂದ ಪುರ ಗೋವಿಂದ ಪುರ. ಕನ್ನ ಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಕಾಪಾಡೋ ಶಂಕರ
ಮಕ್ಕಳ ಇಲ್ಲದ ಮನಿಯಾಗ ಹೆಂಗ ಮಾಡಲಿ ಸಂಸಾರ.
ಮಾಡಲಿ ಸಂಸಾರ.
ಕೊಡ ಹಿಡ್ಕೊಂಡು ತರಲಾಕ ನೀರ. ಬಾಲ್ಯರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ. ಹನ್ನೆರಡು ದೇವರಿಗೆ ಹಣೆಯ ಚೀರು ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆಯ ಚೀರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮೊಗದು ಆಗ್ಯದ ಬ್ಯಾಸರ. ಆಗ್ಯದ ಬ್ಯಾಸರ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹ್ಯಾಂಗ ಮಾಡಲಿ ಸಂಸಾರ?
ಏ ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ.
ಕಣ್ಣು
ಕಣ್ಣೀರ
ಸುರಸಿ ಕಾಪಾಡು ಶಂಕರ. ಮಕ್ಕಳ ಮನೆಯಾಗ ಹಂಗ ಮಾಡಲಿ ಸಂಸಾರ.
ಹನ್ನೆರಡು ದೇವರಿಗೆ ಹಣೆಯ ಹಚ್ಚಿರು ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆಯ ಹಚ್ಚಿರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮುಗದು ಆಗ್ಯದ ಬ್ಯಾಸರ, ಆಗ್ಯದ ಬ್ಯಾಸರ. ಕನ್ನ ಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಕರ
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಸಂಸಾರ.
ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಹನ್ನೆರಡು ದೇವರಿಗೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮುಗದು ಆಗದು ಬ್ಯಾಸ, ಆಗದು ಬ್ಯಾಸರ. ಕಣ್ಣು ಬಾಯ ಕಣ್ಣೀರ ಸುರಿಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯ ಹಂಗ ಮಾಡಲಿ ಸಂಸಾರ.
ಜಬಗೊಂಡ ಕನಬಾಯಿ ಸತ್ತಿ ಪತ್ತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಸೇವಾ ಮಾಡಿ ಕೈದಾರ ಕಿಲ್ಲಾರ.
ಜಬಗೊಂಡ ಕನಬಾಯಿ ಸತಿಪತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಸೇವಾ ಮಾಡಿ ಕೈದಾರ ಕಿಲ್ಲಾರ. ಜಬಗೊಂಡ ಗೌಡನ ಜೀನಗಾನಿ ಬಾಳ ಬಾಳ ದೊಡ್ಡ ದರ್ಬಾರ. ಜಬಗೊಂಡ ಗೌಡನ ಜನಗಾನಿ ಬಾಳ ಬಾಳ ದೊಡ್ಡ ದರ್ಬಾರ. ಜಬಗೊಂಡ ಗೌಡೊಂದು ಸುದ್ದಿಯ ಸಾರತಿತ್ವ ಬಾಳ ಪ್ರಚಾರ, ಬಾಳ ಪ್ರಚಾರ. ಕನಬಾಯಿ ಅಳತಾಳ ಕಣ್ಣೀರ ಸುರಶಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲಿ ಸಂಸಾರ.
ಹನ್ನೆರಡದವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡದವರಿಗೆ ಹಣೆ ಹಚ್ಚಿದರು
ಬರಲಿಲ್ಲ ಕಣಿಕಾರ. ದೇವರಿಗೆ ಕೈಯ ಮುಗದು ಆಗ್ಯದು ಬ್ಯಾಸರ, ಆಗ್ಯದು ಬ್ಯಾಸರ. ಕಣ್ಣು ಕಣ್ಣೀರ ಸುರಿಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಜಬಗೊಂಡ ಕನಬಾಯಿ ಸತಿಪತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಸೇವಾ ಮಾಡಿ ಕೈದಾರ ಕಿಲ್ಲಾರ. ಜಬಗೊಂಡ ಗೌಡನ ಜನಗಾನಿ ಬಾಳ ಬಾಳ ದೊಡ್ಡ ದರ್ಬಾರ. ಜಬಗೊಂಡ ಗೌಡನ ಜನಗಾನಿ ಬಾಳ ಬಾಳ ದೊಡ್ಡ ದರ್ಬಾರ. ಜಬಗೊಂಡ ಗೌಡೊಂದು ಸುದ್ದಿಯ ಸಾರತಿತ್ವ ಬಾಳ ಪ್ರಚಾರ, ಬಾಳ
ಪ್ರಚಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಬಡಿತಾರ
ಕೊಟ್ಟ ಮನಿಗೆ ಹೋಗಿ ನಟ್ಟಾಗ ಮಾಡತಿ ಸಂಸಾರ.
ಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಾಗಿ ನಿನ್ನ
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾದೂರ.
ಕನಸಿನಾಗ ಕರೆದಂಗ ಕತೆ
ನನ್ನ ಗೆಳೆಯಾರ, ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರು ನನ್ನ ಕಟ್ಟೆ ಬಡಿತಾರ.
ಅಟ್ಟ
ಮನೆಗೆ ಹೋದ ನಟ್ಟ ಮಾಡಲಿ ಸಂಸಾರ.
ನಾತೆ ಪೊತ್ತೆ ಊರಿಗೆ ಬರಗಾಲ ಬಿತ್ತು ಬಾಳ ಬೇಕಾರ. ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದ ಕಣ್ಣಾರ. ನಾತೆ ಪೊತ್ತೆ ಊರಿಗೆ ಬರಗಾಲ ಬಿತ್ತು ಬಾಳ ಬೇಕಾರ.
ಕಾರ
ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದ ಕಣ್ಣ.
ಕಣ್ಣಾರ
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡರು ಹುಡುಕುತ್ತಿ ಆಸಾರ. ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡರು ಹುಡುಕುತ್ತಿ ಆಸಾರ. ಹುಟ್ಟೂರ ಬಿಟ್ಟು ಬಂದ ನಿತ್ತಾರ ಗೋವಿಂದ ಪೂರ
ಗೋವಿಂದ ಪುರ
ಗೋವಿಂದ ಪೂರ. ತನ್ನ ಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕಾಪಾಡ ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಹೆಂಗ ಮಾಡಲಿ ಸಂಸಾರ.
ಏ ಹನ್ನೆರಡದವರೆಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡದವರೆಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಕಂಡದವರಿಗೆ ಕೈಯ ಮೊಗದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ.
ವ್ಯಾಸಾರ ಕಣ್ಣು ಬಳ್ಳತನ ಕಣ್ಣೀರ ತುರಿಸಿ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾದಿ ಮನಗಂಡ ಹುರುಪೀಲೆ.
ಪೀಲೆ
ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾತಿದರ ಪೀಲೆ.
ಪೀಲೆ
ಒಲ್ಲಾಗಿ ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರ ಪೀಲೆ.
ಪೀಲೆ
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೊಗದಿ ಕುರುಪೀಲೆ.
ಉರುಪೀಲೆ
ಇಷ್ಟೆಲ್ಲ ಆದ್ಮ್ಯಾಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ
ನನಗ.
ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀ ಚಂದಂಗ. ಮರ್ಯಾದೆ ಕಳಿಯಾಕ ನಿತ್ತಾರ ನನಗಲ್ಲ ಬಾಳ್ ಹೊತ್ತಿನ ದಗದ ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ
ಕಟ್ಟಿ ಬಡಿತಾರ ಮಾಡಲಿ ಸಂಸಾರ.
ಕಾಪಾಡು
ಮಕ್ಕಳ ಇಲ್ಲದ ಮನೆಯಾಗ ಮಾಡಲಿ ಸಂಸಾರ.
ಹೆಂಗ
ನತ್ತೆ ಪೊತ್ತೆ ಊರಿಗೆ ಬರಗಾಲ ಬಿತ್ತು ಬಾಳ ಬೀಕಾರ. ಮೆವ್ವ ನೀರ ಇಲ್ಲದೆ ಮರ್ಗತಾವ ಕಿಲ್ಲಾರ ನೋಡಬಾರದ ಕಣ್ಣಾರ. ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹುಡುಕುತ್ತಿ ಆಸಾರ. ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹುಡುಕುತ್ತಿ ಆಸಾರ. ಹುಟ್ಟೂರ ಬಿಟ್ಟು ಬಂದ ನಿತ್ತಾರ ಗೋವಿಂದ
ಗೋವಿಂದ
ಪೂರ
ಗೋವಿಂದ ಪುರ.
ಪೂರ
ಕನ್ನಬಾಯಿ ಅಳ್ತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಕಾಪಾಡೋ ಶಂಕರ
ಮಕ್ಕಳ ಇಲ್ಲದ ಮನಿಯಾಗ ಹೆಂಗ
ಮಾಡಲಿ ಸಂಸಾರ.
ಹನ್ನೆರಡದವರಿಗೆ ಹಣಿ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡದವರಿಗೆ ಹಣಿ ಹಚ್ಚಿದರು ಬರಲಿಲ್ಲ ಕಣಿಕಾರ. ಗಂಡದೇವರಿಗೆ ಕೈಯ ಮುಗದು ಆಗ್ಯಾದು ಬ್ಯಾಸರ.
ಆಗದ ವ್ಯಾಪಾರ ಕನಬ ಕಣ್ಣೀರ ತುಳಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ ನೀರ. ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ. ಕನಬಾಯಿ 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 ಅಳ ಕೊಡ ಹಿಡ್ಕೊಂಡು ತರಲಾಕ ನೀರ.
ಕರೆ.
ಬಾಲ್ಯರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ.
ಹುಟ್ಟ ಬಂಜಿದು ಮುಖ ನೋಡಬಾರ್ದು ಮುಂಜಾನದ್ದಾರ.
ಮುಂಜಾನದ್ದಾರ
ಹುಟ್ಟ ಬಂಜಿದು ಮುಖ ನೋಡಬಾರ್ದು
ಮುಖ ನೋಡಬಾರ್ದು ಮುಂಜಾನದ್ದಾರ.
ಬಾಲ್ಯಾರ ಮಾತಿಗೆ ಕನಬಾಯಿ ಕಳ್ಳ ಅಂದದೋ ಚೊರ
ಚೋರ
ಅಂದದೋ
ಅಂದಾದ ಚೋರ
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡ ಶಂಕರ.
ಕಾಪಾಡ ಶಂಕರ. ಮಕ್ಕಳ ಇಲ್ಲ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಇಲ್ಲದ ಮನೆಯಾಗ ಹೆಂಗ
ಹನ್ನೆರಡ ದೇವರಿಗೆ ಹಣಿ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣಿ ಹಚ್ಚಿದರು ಬರಲಿಲ್ಲ ಕಣಿಕಾರ. ಗಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ.
ಆಗ್ಯಾದ ಬ್ಯಾಸರ. ಕಣ್ಣಬಾಯಿ ಕಣ್ಣೀರ ತುರಿಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ. ವಿಷ ಕುಡಿದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರದಾರ.
ಕಾರ
ಕನಬಾಯಿ ಏ ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ. ವಿಷ ಕುಡಿದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರದಾರ.
ಕಾರ
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರಿ ಗೌಡಾರ.
ಕೇಳಾರಿ ಗೌಡರ
ಕೊರವಂಜಿ ಬಂದು ಶಕುನ ಹೇಳತಾಳ
ಕೇಳಾರಿ ಗೌಡರ
ಮಕ್ಕಳ ಕುಡಲಾಕ ಮರ್ತ್ಯಾಕ ಇಳದಾರ ಅಮ್ಮೋಗಿ ಸಿದ್ಧ
ಅಮ್ಮೋಗ ಸಿದ್ದಾರ ಅಮ್ಮೋಗ ಸಿದ್ದಾರ.
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಹನ್ನೆರಡ ದೇವರಿಗೆ ಹಣಿ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣಿ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಕಣ್ಣ ದೇವರಿಗೆ ಕೈಯ ಮುಗದು ಆಗ್ಯಾದು ಬ್ಯಾಸಾರ, ಆಗ್ಯಾದು ಬ್ಯಾಸಾರ. ಕಣ್ಣಬಾಯಿ ಅವತರ ಕಣ್ಣೀರ ತುರಿಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ. ವಿಷ ಕುಡಿದು ಅವರು ಉಸಿರ ಬಿಡಲಕ ಆಗ್ಯಾರ ತಯ್ಯಾರ.
ಯಾರ
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳ
ಕೇಳಾರಿ ಗೌಡರ,
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳ.
ಕೇಳಾರಿ ಗೌಡರ,
ಮಕ್ಕಳ ಕುಡಲಾಕ ಮರತ್ಯಾಕ ಇಳದಾರ
ಅಮೋಘ ಸಿದ್ಧಾರ
ಆ ಮೊಗಿಸಿದ್ದಾಳ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಶಂಕರ
ಮಕ್ಕಳ ಇಲ್ಲದ ಮನೆಯಾಗ ಹ್ಯಾಂಗ
ಮಾಡಲಿ ಸಂಸಾರ.
ಹನ್ನೆರಡು ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಕಂದ ದೇವರಿಗೆ ಕೈಯ ಮುಗಿದು ಆಗ್ಯಾದು ಬ್ಯಾಸಾರ, ಆಗ್ಯಾದು ಬ್ಯಾಸಾರ. ಕನ್ನಬಯ ಕಣ್ಣೀರ ತುಳಸಿ ಕಾಪಾಡು ಶಂಕರ. ಮಕ್ಕಳ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಹಿಡದಾರ
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಹಿಡದಾರ
ಅಮ್ಮಗೆ ಸಿದ್ಧ ಆಧಾರ ಕೊಟ್ಟು
ಕಾರ್ಯಕ್ಕ ಬಂದಾರ,
ಅಮ್ಮಗೆ ಸಿದ್ಧ ಆಧಾರ ಕೊಟ್ಟು
ಕಾರ್ಯಕ್ಕ ಬಂದಾರ.
ಮಾಯದ ಮಗ ಮಾದಣ್ಣ ಹುಟ್ಟಿ ಬಂದಾನೋ ಚತುರ, ಬಂದಾನೋ ಚತುರ.
ಚತುರ ಬಂದನೋ ಚತುರ,
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ತುಳಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹಂಗ ಮಾಡಲಿ ಸಂಸಾರ.
ಇಲ್ಲದ ಮನೆಯಾಗ ಹೆಂಗ
ಹನ್ನೆರಡು ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಕಂಡ ದೇವರಿಗೆ ಕೈಯ ಮುಗಿದು ಆಗ್ಯಾದು ಬ್ಯಾಸಾರ, ಆಗ್ಯಾದು ಬ್ಯಾಸಾರ. ಕನ್ನಬಯ ಕಣ್ಣೀರ ತುಳಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹಂಗ ಮಾಡಲಿ ಸಂಸಾರ.
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಅಮ್ಮ ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ. ಅಮ್ಮಗೆ ಸಿದ್ಧ ಆಧಾರ ಕೊಟ್ಟು ಕಾರ್ಯಕ್ಕ ಬಂದ.
ಕಾರ್ಯಕ್ಕ
ಅಮ್ಮಾಗಿ ಸಿದ್ಧ ಆಧಾರ ಕೊಟ್ಟು
ಕಾರ್ಯಕ್ಕ ಬಂಡಾರ.
ಮಾಯದ ಮಗ ಮದಣ್ಣ ಹುಟ್ಟಿ ಬರ್ತಾನೋ ಚತುರ, ಬಂದಾನೋ ಚತುರ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಹನ್ನೆರಡು ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಕಂಡ ದೇವರಿಗೆ ಕೈ ಮಗನು ಆಗ್ಯಾದ ವ್ಯಾಸಾರ, ಆಗ್ಯಾದ ವ್ಯಾಸಾರ. ಕನಬಯ ಅವತಾರ ಕಣ್ಣೀರ ತುಳಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಜಾಹೀರ ಎಂಬ ಜಾಗಕ ಸಂಬ ನೆನದನೋ ಬೀರಣ್ಣ ದೇವರ. ಏ ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಪ್ರಾಚಾರ ಎಂಬ ಜಾಗಕ ಸಂಬ ನೆನದನೋ ಗುರು ಬೀರೇಶ್ವರ. ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ ಬೆಣ್ಣಾಗಿನ ದಾರ. ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ ಬೆಣ್ಣಾಗಿನ ದಾರ. ಕೂಡಿದ ಸಭದಾಗ ಅಭಿಷೇಕ ಹಾಡ್ತಾನ ಹೊಂಟಂಗ ಚಂದಿರ,
ಹೊಂಟಂಗ ಚಂದಿರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ್ನ ದೂರ.
ನಿನ್ನ ಸಲುವಾಗಿ ತಾಯಿ
ತಾಯಿದಾಗಿ ನಿನ್ನ ದೂರ. ಮನಸ್ಸಿನಾಗ ಕರದಾಗ ಕೈತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹೊಟ್ಟೆದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ.
ಕೊಟ್ಟ ಮನೆಗೆ ಮಾಡತಿ ಸಂಸಾರ.
ಹೋಗಿ ನೆಟ್ಟ
ಮೂಡಲಿಗಿ ತಾಲೂಕ ರಾಜಾಪುರ ಆಗ್ಯಾದ ಜಾಹೀರ ಎಂಬ ಜಾಗಕ ಸಂಬ ನೆನದನೋ ಗುರು ಬೀರೇಶ್ವರ. ಮೂಡಲಗಿ ತಾಲೂಕ ರಾಜಾಪುರ ಆಗ್ಯಾದ ಪ್ರಾಚಾರ ಎಂಬ ಜಾಗಕ ಸಂಬ ನೆನದರೋ ಅಮ್ಮೋಗಿ ದೇವರ. ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ ದಾರ.
ಬೆಣ್ಣಾಗಿನ
ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ ಬೆಣ್ಣಾಗಿನ ದಾರ.
ಬೆಣ್ಣಾಗಿನ ದಾರ
ಕೂಡಿದ ಸಬದಾಗ ಅಭಿಷೇಕ ಹಾಡ್ತಾನ ಹೊಂಟಂಗ ಚಂದಿರ, ಹೊಂಟಂಗ ಚಂದಿರ.
ಚಂದಿರ ಒಂಟಂಗ ಚಂದಿರ
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಮಾಡಲೆ ಸಂಸಾರ.
ಏ ಹನ್ನೆರಡು ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಹನ್ನೆರಡು ದೇವರಿಗೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಕಳ್ಳ ದೇವರಿಗೆ ಕೈಯ ಮುಗಿದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ.
ಆಗ್ಯಾದ ಬ್ಯಾಸರ,
ಕನಬಾಯಿ ಅಳತಾಳ ಕಣ್ಣೀರ ತುರಿಸಿ ಕಾಪಾಡು ಶಂಕರ.
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲೆ ಸಂಸಾರ.
ಹಂಗ ಮಾಡಲಿ ಸಂಸಾರ.